ಕಾಮನಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜರುಗಿದ ಹೋಳಿಹುಣ್ಣಿಮೆ ಹಾಗೂ ರಂಜಾನ್ ಹಬ್ಬದ ನಿಮಿತ್ತವಾಗಿ ಶಾಂತಿ ಪಾಲನಾ ಸಭೆಗೆ ಕುಲಗೋಡ ಪೊಲೀಸ್ ಠಾಣೆಯ ಆನಂದ್ ಪಿಎಸ್ಐ ಸಾಹೇಬರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಶಾಂತವ್ವ ತಿಮ್ಮಣ್ಣ ಮೋಡಿ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸರ್ವ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಪಡ್ತಿರ್ತಾಳೆ ಅವಳು ಅಲ್ಲಿ ಹೆಂಗ್ ಮಾಡ್ಕೊಂತ. ಅದು ಅವನು ಹೆಲ್ಮೆಟ್ ಹಾಕಿದ್ರೆ ಉಳಿಯೋನು, ಅವ್ರ ಹೆಂಡ್ತಿನೂ ಉಳಿಯೋನು. ಇವನು ಒಬ್ಬ ಹೋಗೋದಲ್ದ ಅವ್ರ ಹೆಂಡ್ತಿನೂ ಕರ್ಕೊಂಡು ಹೋದ. ಸರಿನಾ? ನೀವು ನಿಮಗೋಸ್ಕರ ಹಾಕ್ಲಿಲ್ಲ ಅಂದ್ರೂ ದಯಮಾಡಿ ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ ನಿಮ್ಮ ಹೆಂಡ್ತಿ, ಮಕ್ಕಳು. ಅವ್ರನ್ನ ಒಂದ್ಸತಿ ನೆನಪಿಸ್ಕೊಂಡ್ರೆ ಮತ್ತೆ ಡ್ರಿಂಕ್ ಅಂಡ್ ಡ್ರೈವ್ ಮಾಡಬೇಡ್ರಿ. ಈಗ ನಮಗೆ ವಿವೇಚನೆ ಕೆಟ್ಟೋಗ್ತದೆ ನಮ್ಮದು. ಈಗ ನಾವು ಮೋಟ್ರ್ ಸೈಕಲಾಗ ಹೋಗ್ತಾ ಇರ್ತೀವಿ, ಸಡನ್ನಾಗಿ ಯಾವ್ದನ ಅಡ್ಡ ಬರ್ತದೆ, ನಾವು ಸಡನ್ನಾಗಿ ಬ್ರೇಕ್ ಹಾಕ್ತೀವಿ. ಆ ಟೈಮಿಂಗ್ ಐತಲ್ಲ, 0.7 ಸೆಕೆಂಡ್ನಾಗೆ ಇದೆಲ್ಲ ಆಗ್ತದೆ. ಅದು ಅಡ್ಡ ಬಂದಿದ್ದು, ನಾವು ಬ್ರೇಕ್ ಹಾಕ್ಬೇಕನ್ನೋದು, ಇದೆಲ್ಲ. ಈ.